ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ಜಗಜ್ಜನನ್ಯೈ ನಮಃ. ಆತ್ಮೀಯರೇ, ಇದು ಜನನಿಗೆ ಸಂಬಂಧಪಟ್ಟಂತಹ ವಿಚಾರ. ಜನನಿ ಎಂದರೆ ತಾಯಿ. ತಾಯಿಯಿಂದ ಬರತಕ್ಕಂತಹ ದೋಷಾದಿಗಳು ಮಕ್ಕಳ ಮೇಲೆ ಯಾವ ರೀತಿಯಲ್ಲಿ ಪರಿಣಾಮವನ್ನು ಕೊಡ್ತದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಒಬ್ಬ ತಾಯಿಗೆ ಮಗುವನ್ನು ಹೆರುವಂತಹ ಸಂದರ್ಭದಲ್ಲಿ, ಹೆರಿಗೆಯ ಸಂದರ್ಭದಲ್ಲಿ ಗರ್ಭಸ್ರಾವವಾದರೆ, ಗರ್ಭವನ್ನು ಬೇಡ ಅಂತ ತೆಗೆಸಿದರೆ, ಗರ್ಭದಲ್ಲೇ ಮಗು ಏನಾದರೂ ಸತ್ತು ಹೋಗಿದ್ರೆ ಅಥವಾ ಸಿಜರಿನ್ ಮಾಡಿದರೆ, ಈ ನಾಲ್ಕು ಕಾರಣಗಳು ಸಹಿತವಾಗಿ ಮಾಂದಿ ದೋಷವಾಗಿ ಪರಿಣಾಮವನ್ನು ಕೊಡ್ತದೆ. ಮಾಂದಿ ಎಂದರೆ ಶನಿಯ ಮಗ, ತಮಗೆಲ್ಲ ಗೊತ್ತಿರುವಂತಹ ವಿಚಾರವೇ, ಆಗಾಗ ನಾನು ಹೇಳ್ತಾ ಇರ್ತೇನೆ. ಅತಿಯಾದಂತಹ ಕ್ರೂರಿ, ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಬಲ್ಲ, ಸಂಪತ್ತನ್ನು ನಾಶ ಮಾಡಬಲ್ಲ, ಉದ್ಯೋಗಕ್ಕೆ ತೊಂದರೆಯನ್ನು ಕೊಡಬಲ್ಲ, ಜೊತೆಯಲ್ಲಿ ದಾಂಪತ್ಯ ಜೀವನದಲ್ಲಿ ವಿರಸವನ್ನೂ ತರಬಲ್ಲದು ಈ ಮಾಂದಿ ದೋಷ. ಸಾಧಾರಣವಾಗಿ ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ, ಆದರೆ ಕೆಲವು ಭಾಗದಲ್ಲಿದ್ದಾಗ ಮಾತ್ರ ಅದರ ಪರಿಣಾಮ ಇರುವುದಿಲ್ಲ. ಕೆಲವು ರಾಶಿಗಳಲ್ಲಿ ಅವು ವಿಶೇಷವಾದಂತಹ ಪರಿಣಾಮವನ್ನು ಕೊಡ್ತಾ ಇರ್ತದೆ. ಆ ಮಾಂದಿ ದೋಷಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಎಷ್ಟೋ ಜನರಿಗೆ ಇದರ ವಿಚಾರವೇ ಗೊತ್ತಿಲ್ಲ. ಮಾಂದಿ ದೋಷ ಅಂದರೆ ಸರ್ವೇಷಾಮಪಿ ದೋಷಾಣಾಂ ಮಾಂದಿ ದೋಷಂ ಪ್ರದೋದಿಕಂ. ಎಲ್ಲ ದೋಷಕ್ಕಿಂತಲೂ ದೊಡ್ಡ ದೋಷ ಯಾವುದು ಅಂದರೆ ಮಾಂದಿ ದೋಷ. ಆ ಮಾಂದಿ ದೋಷ ಇದೆ ಅಂತಾದರೆ ಮನುಷ್ಯನಿಗೆ ಏಳಿಗೆ ಇಲ್ಲ, ಅಭಿವೃದ್ಧಿ ಇಲ್ಲ, ನೆಮ್ಮದಿ ಇರೋದಿಲ್ಲ, ಜೊತೆಯಲ್ಲಿ ಜನರ ಒಟ್ಟಿಗೆ ಬೆರೀಲಿಕ್ಕಾಗೋದಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಮನೆ ಆಯಿತು, ತನ್ನ ಹೆಂಡತಿ ಆಯಿತು, ತನ್ನ ಮಕ್ಕಳಾಯಿತು, ಅಥವಾ ತನ್ನ ರೂಮ್ ಆಯಿತು, ಈ ರೀತಿಯಲ್ಲಿ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಒಟ್ಟಾರೆ ಮಾಂದಿ ದೋಷಕ್ಕೆ ಪರಿಹಾರ ಬೇಕು. ಏನು ಪರಿಹಾರ ಅದಕ್ಕೆ ಆಗಿದ್ದರೆ, ಮಾಂದಿ ದೋಷಕ್ಕೆ ಪರಿಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಶನಿಯ ಮಗನಾಗಿರ್ತಕ್ಕಂತಹ ಮಾಂದಿಗೆ ಪರಿಹಾರ ಮಾಡಬೇಕು ಅಂದರೆ ಶನಿಗೂ ಪರಿಹಾರ ಮಾಡ್ಕೊಳ್ಬೇಕು, ಮಾಂದಿಗೂ ಪರಿಹಾರ ಮಾಡ್ಕೊಳ್ಬೇಕು. ಶನಿಗೆ ಅಧಿದೇವತೆ ಪ್ರತಿದೇವತೆಗಳಿದ್ದಾವೆ, ಅವುಗಳ ಸಹಿತವಾಗಿ ಶನೇಶ್ವರನ ಪೂಜೆ, ಜೊತೆಯಲ್ಲಿ ಮಾಂದಿ ಶಾಂತಿ. ಮಾಂದಿ ಅಂದರೆ ಗುಳಿಗ, ಮತ್ತೊಂದು ಹೆಸರು. ಕೆಲವು ಪ್ರಾಂತ್ಯದಲ್ಲಿ ಗುಳಿಗನನ್ನು ಸದಾ ಕಾಲದಲ್ಲೂ ದೈವವಾಗಿ ಪೂಜಿಸುವವರಿದ್ದಾರೆ.
ಕೆಲವರಿಗೆ ಆ ಗುಳಿಗ ಯಾರು, ಮಾಂದಿ ಯಾರು, ಅವನು ಇವನು ಬೇರೆ ಬೇರೆನೋ ಒಬ್ಬನೆಯ ಇತ್ಯಾದಿ ಸಂಶಯವೂ ಬರ್ತದೆ. ಆದರೆ ಗುಳಿಗ ಮತ್ತು ಮಾಂದಿ ಎರಡೂ ಒಂದೇ, ಶಿವಗಣಗಳಲ್ಲಿ ಒಂದಾಗಿರತಕ್ಕಂಥದ್ದು. ಆ ಮಾಂದಿ ದೋಷದಿಂದ ಅರ್ಥಾತ್ ತಾಯಿಯ ಗರ್ಭದೋಷದಿಂದ ಮುಂದಿನ ಮಕ್ಕಳ ಮೇಲೆ ದುಷ್ಪರಿಣಾಮಗಳು ಉಂಟಾಗ್ತದೆ. ಅದನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಮುಖ್ಯವಾಗಿ ನಾವು ಮಾಂದಿ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು. ಹಾಗಿದ್ರೆ ಮಾಂದಿ ಶಾಂತಿ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾರು ಮಾಡ್ತಾರೆ ಇತ್ಯಾದಿ ಪ್ರಶ್ನೆಗಳು ನಿಮಗೆ ಮೂಡ್ಬೋದು. ಈಗ ಬರ್ತಾ ಇರತಕ್ಕಂಥದ್ದು ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ, ಅರ್ಥಾತ್ ಭೀಮನ ಅಮಾವಾಸ್ಯೆ ತುಂಬ ವಿಶೇಷವಾದಂತಹ ಅಮಾವಾಸ್ಯೆಯಾಗಿದೆ. ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಮಾಂದಿ ಶಾಂತಿಯನ್ನು ಮಾಡಿಕೊಂಡರೆ ಎಲ್ಲ ದೋಷಗಳು ಪರಿಹಾರವಾಗ್ತದೆ. ನಿಮ್ಮ ಜೀವನದಲ್ಲಿ ಒಂದು ಸಾರಿ ಮಾಡಿದರೆ ಸಾಕು, ಮತ್ತೆ ಮತ್ತೆ ಮಾಡಬೇಕು ಅಂತೇನಿಲ್ಲ. ಅದನ್ನು ಸರಿಯಾದಾಗೆ ಬಲ್ಲವರಿಂದ ತಿಳಿದು ಮಾಡಿದರೆ ಅತ್ಯುತ್ತಮವಾದಂತಹ ಫಲವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಇಲ್ಲದಿದ್ದಲ್ಲಿ ನಿತ್ಯ ನಿರಂತರವಾಗಿ ಅದರ ಕಾಡಾಟ ಇದ್ದೇ ಇರ್ತದೆ. ಶನಿ ಕಾಡಿದ್ದಕ್ಕಿಂತಲೂ ಜಾಸ್ತಿಯಾಗಿ ಮಾಂದಿ ಕಾಡ್ತದೆ. ಆದ್ದರಿಂದ ಈ ಮಾಂದಿ ಶಾಂತಿಯನ್ನು ವಿಶೇಷವಾಗಿ ಇದೇ ಬರುವಂತಹ ಅಮಾವಾಸ್ಯೆಯಂದು ಮಾಂದಿ ಶಾಂತಿಯನ್ನು ನಾನೇ ಮಾಡಿಸ್ತಾ ಇದ್ದೇನೆ. ಹಾಗಂತ ಸಾಮೂಹಿಕ ಅಲ್ಲ, ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿಸ್ತಾ ಇದ್ದೇನೆ. ತಮಗೆ ಮಾಡಿಸಿಕೊಳ್ಳಬೇಕು ಹೇಳುವಂತಹ ಇಚ್ಛೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲಿ ಮಾಡೋದು ಇದರ ವಿವರವನ್ನು ಮುಂದೆ ಕೊಡ್ತೇನೆ. ಯಾಕೆಂದರೆ ಮಳೆಯನ್ನು ನೋಡಿಕೊಂಡು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದ ಅದು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಹೇಳುವಂತಹ ವಿವರವನ್ನು ನಾವು ಮುಂದೆ ಅದನ್ನು ತಿಳಿಸ್ಕೊಡ್ತೇನೆ. ನಿಮಗೇನಾದರೂ ಅಪೇಕ್ಷೆ ಇದ್ದಲ್ಲಿ ನೀವು ನೋಂದಾಯಿಸ್ಕೊಳ್ಬೋದು. ಈಗಾಗಲೇ ಸಾಕಷ್ಟು ಜನ ಬುಕ್ ಮಾಡ್ತಾ ಇದ್ದಾರೆ, ಬುಕ್ ಮಾಡ್ಕೊಂಡಿದ್ದಾರೆ. ನಿಮಗೇನಾದರೂ ಅಪೇಕ್ಷೆ ಇದ್ದಲ್ಲಿ ನೀವು ಬುಕ್ ಮಾಡ್ಕೊಳ್ಬೋದು. ಮಾಂದಿ ಶಾಂತಿ ಅತಿ ಅವಶ್ಯಕವಾಗಿ ಮಾಡಿಕೊಳ್ಳಬೇಕಾದಂಥ ಒಂದು ಕರ್ಮದೋಷದಲ್ಲಿ ಅದು ಒಂದು ದೋಷವಾಗಿರ್ತಕ್ಕಂಥದ್ದು. ಆದ್ದರಿಂದ ಸಾಧ್ಯವಾದರೆ ಮಾಡಿಕೊಳ್ಳಿ, ನಿಮ್ಮವರಿಗೂ ತಿಳಿಸಿ, ಮಾಡುವವರಿದ್ದರೆ ಅವರು ಸಹಿತವಾಗಿ ನೋಂದಾಯಿಸಿಕೊಳ್ಳಿ. ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ, ಬೆಲ್ ಬಟನ್ ಒತ್ತಿ, ನಮ್ಮನ್ನು ಸಂಪರ್ಕ ಮಾಡಿ. ಸಂಪರ್ಕಕ್ಕೆ ಬೇಕಾಗಿರ್ತಕ್ಕಂತಹ ನಂಬರ್ಗಳ ಕೆಳಭಾಗದಲ್ಲಿದೆ, ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಉಪಯೋಗಿಸ್ಕೊಳ್ಳಿ, ಪರಿಹಾರವನ್ನು ಕಂಡುಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭಮಸ್ತು.